ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Nirmala Ganesh ಚಾನಲ್ಗೆ ಸ್ವಾಗತ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಇವತ್ತಿನ ರೆಸಿಪಿ ಚಿಕನ್ ಸಾಂಬಾರು ಮಾಡಿದ್ದೀನಿ. ತುಂಬ ಅದ್ಭುತವಾದ ರುಚಿ ಮಾತ್ರ ಮಾಡಿದ್ದೀನಿ. ಇದು ಹೇಗೆ ಮಾಡೋದಂತ ನೋ ತೋರಿಸ್ತೀನಿ. ಒಂದು ಮುದ್ದೆ ಊಟ ಮಾಡೋದ್ರಲ್ಲಿ ಎರಡು ಮುದ್ದೆ ತಿಂತಾರೆ. ಪೂರ್ತಿ ಸಾಂಬಾರು ಒಬ್ಬರೇ ಖಾಲಿ ಮಾಡ್ತಾರೆ. ಅಷ್ಟು ಅದ್ಭುತವಾದ ರುಚಿ ಇರುತ್ತೆ. ಸಿಂಪಲ್ಲಾಗಿ ತೋರಿಸ್ಕೊಡ್ತೀನಿ. ಪೂರ್ತಿಯಾಗಿ ಪೂರ್ತಿಯಾಗಿ ವಿಡಿಯೋ ನೋಡಿ ಅರ್ಥ ಆಗುತ್ತೆ. ಬನ್ನಿ ಹೇಗೆ ಮಾಡೋದು ನೋಡೋಣ. ಒಂದು ಇಡೀ ತೆಂಗಿನಕಾಯಿ ತೊಗೊಂಡಿದ್ದೀನಿ. ಒಂದು ಮೂರು ಇಂಚು ಚಕ್ಕೆ, ಲವಂಗ ಹತ್ತು, ಒಂದು ಹದಿನೈದು ಒಣಮೆಣಸು, ಕಲ್ಲುವ್ವ ಸ್ವಲ್ಪ. ಇವಾಗಲೇ ರುಬ್ಕೊಳ್ಳೋಣ ಪೌಡ್ರು. ಹಾಗಾಗಿ ಪೌಡ್ರು ಮಾಡ್ಕೊತಾ ಇದ್ದೀನಿ. ಒಂದು ಮೂರು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ ದಪ್ಪದು, ಮೂರು ಈರುಳ್ಳಿ ತೊಗೊಂಡಿದ್ದೀನಿ, ಮೂರು ಟೊಮೊಟೊ ತೊಗೊಂಡಿದ್ದೀನಿ. ಇದು ಸಮ ಪ್ರಮಾಣದಲ್ಲಿ ಒಂದು ಕೆ ಜಿ ಚಿಕನಿಗೆ ಇಷ್ಟು ಕನ್ಸಿಸ್ಟೆನ್ಸಿ ತೊಗೊತಾ ಇದ್ದೀನಿ. ನಾಲ್ಕರಿಂದ ಐದು ಗೋಡಂಬಿ ತೊಗೊತಾ ಇದ್ದೀನಿ. ಈ ಸ್ಕಿಪ್ ಮಾಡಿಕೊಂಡು ಹುರ್ಗಡ್ಲೆ ತೊಗೋಬೋದು. ಮೂರು ಟೊಮೊಟೊ ತೊಗೊತಾ ಇದ್ದೀನಿ. ಸ್ವಲ್ಪ ಒಣ ಮೆಣಸಿನ್ಕಾಯಿ ತೊಗೊತಾ ಇದ್ದೀನಿ. ನೀವು ಬೇಕಾದರೆ ಖಾರದ ಪುಡಿ ಉಪಯೋಗಿಸ್ಬೋದು. ನಾನು ಒಂದು ಹತ್ತು ಒಣ ಮೆಣಸಿನ್ಕಾಯಿ ತೊಗೊತಾ ಇದ್ದೀನಿ. ಹಸಿ ಪದಾರ್ಥಗಳನ್ನೇ ಎಲ್ಲ ತೊಗೊತಾ ಇದ್ದೀನಿ. ಆಮೇಲೆ ಸ್ವಲ್ಪ ಶುಂಠಿ ತೊಗೊತಾ ಇದ್ದೀನಿ. ಸ್ವಲ್ಪ ಹಾಗೆ ಪುದೀನ ಸೊಪ್ಪು ತೊಗೊತಾ ಇದ್ದೀನಿ. ನನ್ನ ಹತ್ರ ಕೊತ್ತಂಬರಿ ಸೊಪ್ಪಿಲ್ಲ, ಹಾಗಾಗಿ ಕೊತ್ತಂಬರಿ ಸೊಪ್ಪು ಹಾಕ್ತಾಯಿಲ್ಲ. ಸ್ವಲ್ಪ ಎರಡು ಸ್ಪೂನು ಧನಿಯಾ ಪುಡಿ ಹಾಕ್ತಾಯಿದ್ದೀನಿ. ಇಷ್ಟನ್ನು ಚೆನ್ನಾಗಿ ನೈಸಾಗಿ ಸ್ವಲ್ಪ ನೀರು ಹಾಕ್ಕೊಂಡು ನೈಸಾಗಿ ರುಬ್ ರುಬ್ಕೊತಾ ಇದ್ದೀನಿ. ಚೆನ್ನಾಗಿ ನೈಸ್ ರುಬ್ಬಬೇಕಾಗುತ್ತೆ. ನೋಡಿ, ಈ ಥರ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಈಗ ಒಂದು ಕುಕ್ಕರ್ ಇಟ್ಕೊಂಡು ಮೂರು ಟೇಬಲ್ ಸ್ಪೂನ್ ಆಯಿಲ್ ಹಾಕ್ಕೊತಾ ಇದ್ದೀನಿ. ಓಪನ್ ಪಾತ್ರೆಯಲ್ಲಿ ಕೂಡ ಮಾಡ್ಬೋದು. ಇದು ಸ್ಮೂತ್ ಚಿಕನ್ನು ಬೇಗ ಬೇಯುತ್ತೆ. ನಾನು ಕುಕ್ಕರ್ ತೊಗೊಂಡಿದ್ದೀನಿ, ಬೇಗ ಇನ್ನೂ ಫಾಸ್ಟಾಗಿ ಬೇಗ ಆಗುತ್ತೆ. ಅರಿಶಿನ, ಸ್ವಲ್ಪ ಖಾರದ ಪುಡಿ, ನೀವು ಗರಂ ಮಸಾಲ ಇದ್ದರೆ ಕೂಡ ಗರಂ ಮಸಾಲ ಹಾಕ್ಬೋದು. ನಾನು ಹಾಕಬೇಕು ಅಂತ ಇದ್ದೆ, ನನ್ನ ಹತ್ರ ಪುಡಿ ಮಾಡಿರೋದಿತ್ತು, ಅದು ಮರ್ತೋಗ್ಬಿಡ್ತು. ನೀವಿದ್ದರೆ ಹಾಕ್ಕೊಳ್ಳಿ, ಚೆನ್ನಾಗಿ ಬರುತ್ತೆ. ಚಿಕನು ಗರಂ ಮಸಾಲದಲ್ಲಿ ಮಲ ಮಸಾಲದಲ್ಲಿ ಚೆನ್ನಾಗಿ ಫ್ರೈ ಆದರೆ ಚೆನ್ನಾಗಿ ಟೇಸ್ಟ್ ಕೊಡುತ್ತೆ. ಇನ್ನೊಂದು ಸ್ವಲ್ಪ ತುಂಬಾ ಚೆನ್ನಾಗಿರುತ್ತೆ. ಒಂದು ಕೆ ಜಿ ಚಿಕನ್ ತೊಗೊತಾ ಇದ್ದೀನಿ. ಇದನ್ನು ಆಯಿಲಲ್ಲೇ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನೀರು ಹಾಕ್ಬಾರ್ದು, ನೀರು ಇಲ್ದಂಗೆ ಡ್ರೈ ಮಾಡಿಕೊಂಡು ನಾನು ಚಿಕನ್ ಹಾಕ್ತಾಯಿದ್ದೀನಿ. ನೀವು ಕೂಡ ಅಷ್ಟೇ ಇದೇ ಕನ್ಸಿಸ್ಟೆನ್ಸಿಯಲ್ಲಿ ಮಾಡಿ, ತುಂಬ ಚೆನ್ನಾಗಿ ಬರುತ್ತೆ, ತುಂಬ ರುಚಿಯಾಗಿರುತ್ತೆ. ಅರಿಶಿನ ಚೆನ್ನಾಗಿ ಮಿಕ್ಸ್ ಆಗೋ ಥರ ಒಂದು ಫೈವ್ ಮಿನಿಟು ಚೆನ್ನಾಗಿ ಬೇ ತಿರುಗಿಸ್ಕೊಳ್ತಾ ಇರ್ರಿ. ಹೀಗೆ ತಿರುಗಿಸ್ಕೊತಾ ಇದ್ದೀನಿ. ಫ್ಲೇಮ್ ಲೋ ಇಟ್ಕೊಂಡಿದ್ದೀನಿ, ಇಲ್ಲಾಂದರೆ ತುಂಬ ತಳ ಅಂಟು ಹಿಡ್ದಂಗಾಗಿ ಸೀದೋಗೋ ಚಾನ್ಸಸ್ ಇರುತ್ತೆ. ಹೀಗೆ ಲೋ ಫ್ಲೇಮಲ್ಲಿ ಸ್ವಲ್ಪ ತಿರುಗಿಸ್ತಾ ತಿರುಗಿಸ್ತಾ ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಈಗ ನೀರು ಬಿಡೋ ತನಕ ಸ್ವಲ್ಪ ಬೇಯಿಸ್ಕೋಬೇಕಾಗುತ್ತೆ. ಹಾಗೆ ಕೂಡ ಬೇಯಿಸ್ಕೋಬೋದು. ನಾನು ಕುಕ್ಕರ್ ಮುಚ್ಚಳ ಹಾಕಿ ಐದು ನಿಮಿಷ ಬೇಯಿಸ್ಕೊತಾ ಇದ್ದೀನಿ. ಯಾಕೆ ಅಂದರೆ ಫಾಸ್ಟ್ ಆಗುತ್ತೆ ಕೆಲಸ, ಅದಕ್ಕೋಸ್ಕರ ನಾನು ಮುಚ್ಚಳನ ಹಾಕಿ ನೀರು ಬಿಡೋ ತನಕ ಹಸಿ ಸ್ಮೆಲ್ ತುಂಬ ಫುಲ್ಲು ಹೋಗಬೇಕು, ಅಷ್ಟು ಚೆನ್ನಾಗಿ ಚಿಕನ್ ಬಿಡ್ಕೊಳ್ಳುತ್ತೆ. ಅದೇ ಥರ ಮಾಡಿ ಐದು ನಿಮಿಷ ಸಾಕು, ವಿಸಲ್ ಹಾಕಬೇಡಿ.
ಇವಾಗ ಐದು ನಿಮಿಷ ಆಗಿದೆ, ನೋಡ್ತಾ ಇರ್ಬೋದು ಚೆನ್ನಾಗಿ ನೀರು ಬಿಟ್ಕೊಂಡಿದೆ. ಈ ಹಸಿ ಸ್ಮೆಲ್ ಹೋದರೆ ಅಂತೂ ಚಿಕ್ ಮೂರು ಮನೆಗೆ ಪರಿಮಳ ಬೀರ್ತಾ ಇರುತ್ತೆ. ನಿಮ್ಮ ಮನೆ ಚಿಕನ್ ಮಾಡ್ತಾ ಇರೋ ಸ್ಮೆಲ್ಲು ಅಷ್ಟು ಅದ್ಭುತವಾದ ಸ್ಮೆಲ್ ಬರ್ತಾ ಇರುತ್ತೆ. ಈ ಕನ್ಸಿಸ್ಟೆನ್ಸಿ ಮಾಡ್ತಾ ಇರುವಾಗಲೇ ತುಂಬ ಚೆನ್ನಾಗಿ ನೀರು ಬಿಟ್ಕೊಂಡಿದೆ, ಸ್ಮೆಲ್ ಕೂಡ ಹಸಿದೆಲ್ಲ ಹೋಗಿದೆ. ಈಗ ಪರಿಮಳನೇ ಬರ್ತಾ ಇರುತ್ತೆ. ಈಗ ಚಿಕನ್ನ ಎತ್ತಿಟ್ಕೊಳ್ತಾ ಇದ್ದೀನಿ ಒಂದು ಪ್ಲೇಟಿಗೆ. ಈ ಪೂರ್ತಿಯಾಗಿ ಎತ್ತಿಟ್ಕೊಳ್ಳಿ. ಪೂರ್ತಿಯಾಗಿ ಎತ್ತಿಟ್ಕೊಂಡ್ಮೇಲೆ ಅದೇ ಆಯಿಲಿಗೆ ಒಂದು ಕಟ್ ಮಾಡಿರೋದು ಚಿಕ್ಕದಾದ ಈರುಳ್ಳಿ, ಒಂದು ಒಣ ಮೆಣಸಿನ್ಕಾಯಿ ಹಾಕ್ಕೊತಾ ಇದ್ದೀನಿ. ಅದಕ್ಕೆ ಸ್ವಲ್ಪ ಫ್ರೈ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಅಂದರೆ ಸ್ವಲ್ಪನೇ, ಲೋ ಫ್ಲೇಮಲ್ಲೇ ಇರಲಿ, ಬೇಗ ಡ್ರೈ ಆಗೋ ಚಾನ್ಸಸ್ ಇರುತ್ತೆ, ಲೋ ಫ್ಲೇಮಲ್ಲೇ ಇರಲಿ. ಈಗ ರುಬ್ಬಿರುವಂಥ ಮಸಾಲಾನ ಹಾಕ್ಕೊತಾ ಇದ್ದೀನಿ. ಇದು ಪೂರ್ತಿಯಾಗಿ ಹಸಿ ಪದಾರ್ಥಗಳನ್ನು ಹಾಕಿರೋದ್ರಿಂದ ತುಂಬ ಚೆನ್ನಾಗಿ ಆಯಿಲಲ್ಲೇ ಫ್ರೈ ಮಾಡ್ಕೋಬೇಕಾಗುತ್ತೆ. ನೀಟಾಗಿ ಆಯಿಲಲ್ಲೇ ಫ್ರೈ ಮಾಡಿಕೊಂಡು ಇದನ್ನು ಕೂಡ ಒಂದು ಫೈವ್ ಮಿನಿಟು ನೀರು ಹಸಿ ಸ್ಮೆಲ್ ಹೋಗೋ ತನಕ ನೀವು ಪ್ಲೇಟ್ ಆದರೂ ಹಾಕಿ, ಇಲ್ಲ ಕುಕ್ಕರ್ ಮುಚ್ಚಳ ಆದರೂ ಹಾಕಿ ಬೇಯಿಸ್ಕೋಬೋದು. ನಾನು ಇದರಲ್ಲಿ ಸ್ವಲ್ಪ ನೀರು ಹಾಕಿಬಿಟ್ಟು ಕುಕ್ಕರ್ ಪ್ಲೇಟನ್ನೇ ಹಾಕಿ ನಾನು ಐದರಿಂದ ಐದು ನಿಮಿಷ ಅಷ್ಟೇ ನಾನು ಬೇಯಿಸ್ಕೊತಾ ಇದ್ದೀನಿ. ಹಸಿ ಸ್ಮೆಲ್ ಹೋಗಿ ಆಯಿಲ್ ತೇಲ್ತಾ ಇರಬೇಕು, ಆ ಕನ್ಸಿಸ್ಟೆನ್ಸಿ ಬರೋ ತನಕ ಒಂದು ಫೈವ್ ಮಿನಿಟು ಬೇಯಿಸ್ಕೊತಾ ಇದ್ದೀನಿ. ಇವಾಗಲೂ ಕೂಡ ಕುಕ್ಕರಿಗೆ ಕುಕ್ಕರ್ ವಿಸಲ್ ಹಾಕಬೇಡಿ. ಇವಾಗ ಒಂದು ಐದು ನಿಮಿಷ ಆಗಿದೆ, ತೆಗಿತಾ ಇದ್ದೀನಿ. ನೋಡಿ, ಆಯಿಲ್ ಬಿಟ್ಕೊಂಡು ಚೆನ್ನಾಗಿ ಪರಿಮಳ ಬರ್ತಾ ಇರುತ್ತೆ, ಅಷ್ಟು ಅದ್ಭುತವಾಗಿರುತ್ತೆ. ಏನಿಲ್ಲ, ಸಿಂಪಲ್ಲಾಗಿ ನಾನು ತುಂಬ ಚೆನ್ನಾಗಿ ಹೇಳ್ಕೊಡ್ತಾ ಇದ್ದೀನಿ. ನಾನು ಕೂಡ ಇದೇ ಕನ್ಸಿಸ್ಟೆನ್ಸಿಯಲ್ಲಿ ಮಾಡ್ತಾಯಿದ್ದೀನಿ. ಒಂದು ಕೆ ಜಿ ಚಿಕನಿಗೆ ಈ ರೀತಿ ತೊಗೊಂಡು ಮಾಡ್ತಾಯಿದ್ರೆ ಈಗ ಮಸಾಲಾನ ಉಪ್ಪು ಖಾರ ನೋಡಿಕೊಂಡು, ಸ್ವಲ್ಪ ಉಪ್ಪು ಕಮ್ಮಿ ಇತ್ತು ನಂದು, ಅದಕ್ಕೆ ಉಪ್ಪು ಹಾಕ್ಕೊತಾ ಇದ್ದೀನಿ. ಉಪ್ಪು ಹಾಕ್ಕೊಂಡು ಕನ್ಸಿಸ್ಟೆನ್ಸಿ ನೋಡ್ಕೊಳ್ಳಿ. ನಿಮಗೆ ತೆಳು ಬೇಕೋ ದಪ್ಪ ಬೇಕೋ, ದಪ್ಪ ಇದ್ದರೆ ಚಪಾತಿಗಾಗುತ್ತೆ, ಪೂರಿಗಾಗುತ್ತೆ. ಸ್ವಲ್ಪ ತೆಳು ಆದರೆ ಮುದ್ದೆಗೆ ಅನ್ನಗೆ ಕರೆಕ್ಟಾಗಿ ಕಾಂಬಿನೇಷನ್ ಆಗುತ್ತೆ, ತುಂಬ ರುಚಿಯಾಗಿರುತ್ತೆ. ತುಂಬ ಸಿಂಪಲ್ಲಾಗಿ ತೋರಿಸ್ಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ಎಲ್ಲರೂ ಹೇಗೆ ಅನ್ನಿಸ್ತು ಹಾಗೆ ಒಂದು ಕಮೆಂಟ್ ಮಾಡಿ. ಇವಾಗ ಖಾರ ಉಪ್ಪು ಎಲ್ಲ ನೋಡಿಕೊಂಡು ಒಂದು ವಿಸಲ್ ಅಷ್ಟೇ ಬೇಯಿಸ್ಕೊಳ್ಳಿ. ಇದು ಸ್ಮೂತ್ ಚಿಕನ್ನು, ನಾವು ಇದನ್ನು ಬೈಲರ್ ಅಂತೀವಿ, ನಿಮ್ಮ ಕಡೆ ಏನಂತಾರೋ ಗೊತ್ತಿಲ್ಲ. ಮೊಟ್ಟೆ ಕೋಳಿ ಇದ್ದರೆ ನಾಲ್ಕು ವಿಸಲ್ ನಾಲ್ಕು ವಿಸಲ್ ಹಾಕ್ಸ್ಬೇಕು. ಅದು ಸ್ವಲ್ಪ ಹಾರ್ಡ್ ಇರುತ್ತೆ ಚಿಕನ್ನು, ಹಾಗಾಗಿ ಇದು ಒಂದು ವಿಸಲ್ ಸಾಕು. ಎಲ್ಲರೂ ಹೊಸಬ್ರಾದ್ರೂ ಅಷ್ಟೇ, ಹಳಬ್ರಾದ್ರೂ ಅಷ್ಟೇ ಚೆನ್ನಾಗಿ ಬರುತ್ತೆ. ಟ್ರೈ ಮಾಡಿ, ನೀವು ಟ್ರೈ ಮಾಡಿ ಏನು ಅನ್ನಿಸ್ತು ಅಂತ ನನ್ನ ವೀಡಿಯೋದಲ್ಲಿ ಕಮೆಂಟ್ ಹಾಕಿ.
ಇವಾಗ ಒಂದು ವಿಸಲ್ ಆಗಿದೆ. ಕುಕ್ಕರ್ ಓಪನ್ ಮಾಡ್ಕೊಳ್ಳೋಣ. ನೋಡಿ, ಚೆನ್ನಾಗಿ ಆಯಿಲ್ ತೇಲ್ತಾ ಇದೆ, ಚೆನ್ನಾಗಿ ಬೆಂದಿದೆ, ನೈಸ್ ಕೂಡ ಇರುತ್ತೆ, ರುಚಿ ಕೂಡ ಅದ್ಭುತವಾಗಿರುತ್ತೆ, ಪರಿಮಳ ಕೂಡ ಬರ್ತಾ ಇದೆ. ನಿಮ್ಮ ಸಮಯನ ಬಿಡುವು ಮಾಡಿಕೊಂಡು ನನ್ನ ಸಾಂಬಾರು ವಿಡಿಯೋ ನೋಡಿದ್ದೀರಾ, ಎಲ್ಲರಿಗೂ ಧನ್ಯವಾದಗಳು. ಹಾಗೆ ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಸಪೋರ್ಟಿವ್ ಆಗಿ ಮಾಡಿ. ತುಂಬ ಧನ್ಯವಾದಗಳು. Thank you. Okay, bye.